Hi friends, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Deepika dreamworld ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಆ, ಸ್ನೇಹಿತರೆ, ಮೊದಲನೇದಾಗಿ ಎಲ್ಲರಿಗೂ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಹಾಗೆಯೇ ಈ ವಿಡಿಯೋನ ಸಾಧ್ಯವಾದರೆ ಇವತ್ತು, ಇಲ್ಲವಾದರೆ ನಾಳೆ ಬೆಳಿಗ್ಗೆ ಆ, ಖಂಡಿತವಾಗ್ಲೂ ನಾನು ಅಪ್ಲೋಡ್ ಮಾಡಲಿಕ್ಕೆ ಆದಷ್ಟು ಪ್ರಯತ್ನವನ್ನು ಪಡ್ತೀನಿ. ಹಾಗೆಯೇ ಸ್ನೇಹಿತರೆ, ನಾನಿವತ್ತು ಬಂದಿರುವಂಥದ್ದು ಆ, ಆದರ್ಶ ಮಹಿಳಾ ಸಂಘ ಕಲ್ಲಪಳ್ಳಿ, ಹಾಗೆಯೇ ಆದರ್ಶ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಸಂಘ ಕಲ್ಲಪಳ್ಳಿ ಇಲ್ಲಿನ ಒಂದು ಜಂಟಿ ಆಯೋಗದಲ್ಲಿ ಆ, ಎಪ್ಪತ್ತ ಎಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ಆ, ಒಂದು ರಿಟೈರ್ಡ್ ಆಗಿರುವಂತಹ ಯೋಧರನ್ನು ಕರೆಸಿ ಅವರಿಗೆ ಸನ್ಮಾನವನ್ನು ಮಾಡುವ ಮುಖಾಂತರ ಒಂದು ಗೌರವವನ್ನು ತೋರಿಸ್ತಾ ಇದ್ದಾರೆ. ಹಾಗೆಯೇ ಮಾಜಿ ಯೋಧರು ಕೂಡ ಇಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗೆಯೇ ಆ, ನಮ್ಮ ಇಡೀ ಊರಿನವರು ಸೇರಿಕೊಂಡು ಈ ಒಂದು ಸಂಘದಲ್ಲಿ ಕಾರ್ಯಕ್ರಮವನ್ನು ಎಪ್ಪತ್ತ ಎಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಸ್ತಾ ಇದ್ದಾರೆ. ಹಾಗೆಯೇ ಯಾರೆಲ್ಲ ಸೇರಿದ್ದಾರೆ, ಯಾವ ಯೋಧರೆಲ್ಲ ಇಲ್ಲಿ ಯೋ ಮಾಜಿ ಯೋಧರು ಇಲ್ಲಿ ಬಂದಿದ್ದಾರೆ, ಹಾಗೆಯೇ ಯಾರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ, ಹಾಗೆಯೇ ಏನೆಲ್ಲ ಕಾರ್ಯಕ್ರಮ ಇದೆ ಎಲ್ಲವನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಸಬ್ಸ್ಕ್ರೈಬ್ ಇನ್ನೂ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ಪ್ರತಿಯೊಬ್ಬ ಭಾರತೀಯನು ಇಷ್ಟಪಡುವಂತಹ ಒಂದು ದಿನ ಇವತ್ತು. ಹಾ ಅದಕ್ಕೋಸ್ಕರ ನೀವೆಲ್ಲರೂ ಈ ವಿಡಿಯೋವನ್ನು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ, ಹಾಗೆಯೇ ವಂದೇ ಮಾತರಂ ಅಥವಾ ಭಾರತ್ ಮಾತಾ ಕಿ ಜೈ ಅನ್ನುವ ಮುಖಾಂತರ ನಿಮ್ಮ ಒಂದು ಕಮೆಂಟನ್ನು ತಿಳಿಸಿ. ಹಾಗೆಯೇ ನಿಮ್ಮ ಅನಿಸಿಕೆ ಏನಿದೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು ಅಂತ ಕೇಳ್ತಾ, ಹಾಗೆಯೇ ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಮುಖಾಂತರ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ಎಲ್ಲ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ, ನಾವು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಣ ಬನ್ನಿ. ಹಾಗೆಯೇ ಸ್ನೇಹಿತರೆ, ನಾನು ಬರುವಾಗಲೇ ಇಲ್ಲಿ ಕಾರ್ಯಕ್ರಮ ಶುರುವಾಗಿದ್ದು, ಪ್ರತಿ ವರ್ಷದ ವಾಡಿಕೆಯಂತೆ ಈ ವರ್ಷವೂ ಕೂಡ ಮಾಜಿ ಯೋಧರ ಕೈಯಿಂದಾನೇ ಧ್ವಜಾರೋಹಣವನ್ನು ಮಾಡಿಸಿ ಧ್ವಜಗೀತೆ, ವಂದೇ ಮಾತರಂ ಹಾಗೆಯೇ ರಾಷ್ಟ್ರಗೀತೆಯನ್ನು ಹೇಳುವ ಮುಖಾಂತರ ಧ್ವಜವನ್ನು ಗೌರವಿಸಲಾಯಿತು.
भारत माता की जय। बोलो भारत माता की जय। बाला गंगाधर तिलक की जय। सुभाष चंद्र बोस की जय। कित्तूर रानी चन्नम्माजी की जय। तात्या टोपी की जय। महात्मा गांधी की जय। सरदार वल्लभ भाई पटेल की जय। बोलो भारत माता की जय। वंदे वंदे वंदे।
ಸ್ನೇಹಿತರೆ, ಆದರ್ಶ ಸಾಂಸ್ಕೃತಿಕ ಮತ್ತು ಕ್ರೀಡಾ ಸಂಘ ಪೆರುಮುಂಡ ಕಲ್ಲಪಳ್ಳಿ ಹಾಗೆಯೇ ಆದರ್ಶ ಮಹಿಳಾ ಸಂಘ ಪೆರುಮುಂಡ ಕಲ್ಲಪಳ್ಳಿ ಇವರ ಒಂದು ಜಂಟಿ ಆಯೋಗದಲ್ಲಿ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮವನ್ನು ನಡೆಸಲಾಗಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ಕೆ ಬಿ ವಿಶ್ವನಾಥ ಕುಂಬಳ್ಚೇರಿ ಪೆರಾಜೆ, ನಿವೃತ್ತ ಯೋಧರು, ಭಾರತೀಯ ಸೇನೆ, ಹಾಗೆಯೇ Shri P K Dayananda Perumunda Peraje, ನಿವೃತ್ತ ಯೋಧರು, ಭಾರತೀಯ ಸೇನೆ. ಶ್ರೀ ಎ ಟಿ ಕುಸುಮಾಧರ ಅಳಿಲಮಜಲು ಸುಳ್ಯ, ರಂಗ ಕಲಾವಿದರು, ಸಾಮಾಜಿಕ ಕಾರ್ಯಕರ್ತರು ಸುಳ್ಯ. ಹಾಗೆಯೇ ಶ್ರೀಮತಿ ಜಯಶ್ರೀ ಕೆ, ಮೇಲ್ವಿಚಾರಕರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ ಸುಳ್ಯ ವಲಯ. ಹಾಗೆಯೇ ಶ್ರೀಮತಿ ಲೀ ಶೀಲಾವತಿ ಯಶೋಧರ ಪೆರುಮುಂಡ, ಅಧ್ಯಕ್ಷರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಲ್ಲಪಳ್ಳಿ ಒಕ್ಕೂಟದ ಅಧ್ಯಕ್ಷರು. ಶ್ರೀ ಶ್ರೀಜಿತ್ ಪೆರುಮುಂಡ, ಅಧ್ಯಕ್ಷರು, ಆದರ್ಶ ಸಾಂಸ್ಕೃತಿಕ ಮತ್ತು ಕ್ರೀಡಾ ಸಂಘ. ಹಾಗೆಯೇ ಶ್ರೀಮತಿ ಯಶೋಧ ಪಿ ಪಿ, ಅಧ್ಯಕ್ಷರು, ಆದರ್ಶ ಮಹಿಳಾ ಸಂಘ. ಹಾಗೆಯೇ ಸರ್ವ ಸದಸ್ಯರು, ಊರ ಗಣ್ಯರು, ಮಕ್ಕಳು, ಮಹಿಳೆಯರು ಎಲ್ಲವೂ ಎಲ್ಲರೂ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಡೆಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗೆಯೇ ಸ್ನೇಹಿತರೆ, ಧ್ವಜಾರೋಹಣ ಕಾರ್ಯಕ್ರಮ ಈಗಾಗಲೇ ಮುಗಿದಿದ್ದು ಇನ್ನೇನು ಸಭಾ ಕಾರ್ಯಕ್ರಮ ಶುರುವಾಗಲಿದೆ. ಅದಕ್ಕೂ ಮುಂಚೆ ಪ್ರಾರ್ಥನೆ ಹೇಳುವ ಮುಖಾಂತರ ಕಾರ್ಯಕ್ರಮವನ್ನು ಇನ್ನಷ್ಟು ಬೆರಗುಗೊಳಿಸೋಣ ಅಲ್ಲವೇ?
ತ್ಯಜಿಸಿ ಬಿಡುವೆವು ಕೀಳು ಭಾವನೆಗಳೆಲ್ಲವನ್ನು, ಒಟ್ಟಾಗಿ ಆದರ್ಶತನದಿ ಮೆರೆಯುವೆವು, ಒಟ್ಟಾಗಿ ಆದರ್ಶತನದಿ ಮೆರೆಯುವೆವು. ನಾಡಿನ ದೇವರನು ಹಿರಿಯರನು ಸ್ಮರಿಸುತ್ತ ಕಲಶ ಪಳ್ಳಿಗೆ ಹೊಸ ರೂಪವನ್ನು ನೀಡುವೆವು. ಸಾಧನೆಯ ಹಾದಿಯಲಿ ಕಷ್ಟವೆಷ್ಟೇ ಬರಲಿ, ಮುಂದಿಟ್ಟ ಹೆಜ್ಜೆಯನ್ನು ಹಿಂತೆಗೆಯಲಾರೆವು. ಹಗಲು ನಮ್ಮಭ್ಯುದಯಕ್ಕೆಂದು ಸಂಭ್ರಮದ ಸಂತೃಪ್ತಿ ಬದುಕಿನೆಡೆಗೆ, ಸಂಭ್ರಮದ ಸಂತೃಪ್ತಿ ಬದುಕಿನೆಡೆಗೆ. ದುಡಿಮೆಯೇ ನಮ್ಮುಸಿರು, ಸಹಬಾಳ್ವೆ ನಮ್ಮ ಸಿರಿ, ಪರೋಪಕಾರ ನಮ್ಮಯ ಧ್ಯೇಯ ಮಂತ್ರ. ಸರ್ವಜನ ಪ್ರೋತ್ಸಾಹ ಹಾರೈಕೆ ನಮಗಿರಲಿ.
ಸ್ನೇಹಿತರೆ, ತದನಂತರ ಸಭೆಯಲ್ಲಿ ಆಸೀನರಾಗಿರುವಂತಹ ನಿವೃತ್ತ ಯೋಧರು ಉಳಿದ ಎಲ್ಲ ಅತಿಥಿಗಳಿಗೆ ಹೂವನ್ನು ಕೊಟ್ಟು ಕಾರ್ಯಕ್ರಮಕ್ಕೆ ರಾಜೇಶ್ ಇವರ ಮೂಲಕ ಸ್ವಾಗತಿಸಲಾಯಿತು. ಇದರ ಜೊತೆ ಜೊತೆಗೇನೆ ಸರ್ವ ಸದಸ್ಯರು, ಊರ ಮಹನೀಯರು, ಪುಟಾಣಿ ಮಕ್ಕಳಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸಲಾಯಿತು. ಅದರೊಂದಿಗೆ ದೀಪವನ್ನು ಬೆಳಗುವ ಮೂಲಕ ಕಾರ್ಯಕ್ರಮದಲ್ಲಿರುವ ನಮ್ಮ ಸಂಪ್ರದಾಯವನ್ನು ಎತ್ತಿ ಹಿಡಿಯುತ್ತಾ ಕಾರ್ಯಕ್ರಮವನ್ನು ಇನ್ನಷ್ಟು ಚಂದಗೊಳಿಸಲಾಯಿತು.
ಇದರೊಂದಿಗೆ ಸ್ನೇಹಿತರೆ, ಕಾರ್ಯಕ್ರಮದ ಪಾರಂಪರಿಕವಾಗಿ ಬಂದಿರುವಂತಹ ಅಂ- ಮುಖ್ಯ ಅಂಗವಾಗಿರುವ ನಿವೃತ್ತ ಯೋಧರಿಗೆ ಹೂ ಹಣ್ಣುಗಳ ಜೊತೆಗೆ ಸ್ಮರಣಿಕೆಯನ್ನು ಕೊಟ್ಟು ಗೌರವಿಸುವಲ್ಲಿ ಈ ಕಾರ್ಯಕ್ರಮವು ಬಹಳ ಸಾರ್ಥಕತೆಯನ್ನು ಕಂಡುಕೊಂಡಿತು ಎನ್ನುವುದಕ್ಕೆ ನಮಗೆಲ್ಲ ಹೆಮ್ಮೆಯಾಗುತ್ತದೆ. ಹಾಗೆಯೇ ಇದರೊಂದಿಗೆ ನಮ್ಮ ಮಾತೆಯರು ಅರಿಶಿನ ಕುಂಕುಮದ ವೀರ ತಿಲಕವನ್ನು ನಿವೃತ್ತ ಯೋಧರಿಗೆ ಇಡುವ ಮುಖಾಂತರ ನಮ್ಮ ದೇಶದ ಹಿರಿಮೆಯನ್ನು ಎತ್ತಿ ಹಿಡಿದರು ಎನ್ನುವುದೇ ಈ ಒಂದು ಕಾರ್ಯಕ್ರಮದ ಸಾರ್ಥಕತೆಯಾಯಿತು.
ಜೈ ಹಿಂದ್, ಜೈ ಭಾರತ್ ಮಾತೆ. ಸರ್ವರಿಗೂ ನಮಸ್ಕಾರಗಳು. ನಾವು ಈ ದಿವಸ ಈ ಒಂದು ಸುಂದರ ಪ್ರಕೃತಿಯ ಬೀಡಾದಂಥ ಕಲ್ಯಾಕುಳಿ ಪೆರುಮುಂಡ ಒಂದು ಆದರ್ಶ ಸಾಂಸ್ಕೃತಿಕ ಹಾಗೂ ಕ್ರೀಡಾೋತ್ಸವದ ಸಂಘದ ವಸತಿಯಲ್ಲಿ ದೇಶದ ಅತ್ಯುನ್ನತವಾದ ಹಬ್ಬವಾದಂಥ ಎಪ್ಪತ್ತೇಳು ಎಪ್ಪತ್ತೆಂಟರ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಹಾಗಾಗಿ ಈ ಸ್ವಾತಂತ್ರ್ಯ ನಮಗೆ ದೊರಕಬೇಕಾದರೆ ಅದೆಷ್ಟೋ ಮಹಾನ್ ವ್ಯಕ್ತಿಗಳು ತನ್ನ ಪ್ರಾಣತ್ಯಾಗವನ್ನು ಮಾಡಿದರು, ಅದೆಷ್ಟೋ ಮಹಾನ್ ವ್ಯಕ್ತಿಗಳು ನೇಣು ಕಂಬವನ್ನು ಸಹ ಹಿಡಿದರು. ಅದೇನೋ ಆಗಿ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಬ್ರಿಟಿಷರ ಗುಲಾಮಗಿರಿಯಿಂದ ನಮ್ಮ ದೇಶ ಮತ್ತೆ ಮುಕ್ತಳಾದ ದಿವಸ.
ಕೇಳಿದರಲ್ಲ ಸ್ನೇಹಿತರೆ, ನಮ್ಮ ನಿವೃತ್ತ ಯೋಧರು ತಮ್ಮ ಒಂದು ಕೆಲಸದ ಸಮಯದಲ್ಲಿ ಏನೆಲ್ಲ ಕಷ್ಟಗಳನ್ನು ಅನುಭವಿಸಿದರು, ಹಾಗೆಯೇ ಎಷ್ಟೇ ಕಷ್ಟ ಬಂದರೂ ಎದೆಗುಂದದೆ ಮುನ್ನುಗ್ಗಿ ತಮ್ಮ ಕರ್ತವ್ಯವನ್ನು ಮುಗಿಸಿದ್ದಾರೆ ಎನ್ನುವ ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಳ್ಳುತ್ತಾ, ಹಾಗೆಯೇ ಸ್ವಾತಂತ್ರ್ಯ ದಿನಾಚರಣೆಯ ಮಹತ್ವವನ್ನು ನಾವು ತಿಳಿದುಕೊಳ್ಳಬೇಕು ಹಾಗೂ ಮುಂದಿನ ಪೀಳಿಗೆಯ ಮಕ್ಕಳಿಗೂ ತಿಳಿಸಬೇಕು. ಹಾಗೆಯೇ ಭಾರತೀಯ ಸೈನ್ಯಕ್ಕೆ ಸೇರುವ ಪ್ರತಿಯೊಬ್ಬ ಮಗುವನ್ನು ಹುರಿದುಂಬಿಸಿ ಎನ್ನುವ ಮಾತನ್ನು ಹೇಳುತ್ತಾ ಈ ಒಂದು ಭಾಷಣವನ್ನು ಮಾಡಿದರು. ಇದರೊಂದಿಗೆ ನಮ್ಮ ಭಾರತೀಯ ಸೈನ್ಯಕ್ಕೋಸ್ಕರ ಹೋರಾಡಿದ ಹೋರಾಡಿ ವೀರ ಮರಣವನ್ನು ಹೊಂದಿರುವಂತಹ ನಮ್ಮ ವೀರ ಯೋಧರಿಗೆ ಒಂದು ನಿಮಿಷದ ಮೌನಾಚರಣೆಯನ್ನು ಕೂಡ ಆಚರಿಸಲಾಯಿತು. ಹಾಗೆಯೇ ಇದರೊಂದಿಗೆ ಪ್ರತಿ ವರ್ಷವೂ ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತಹ ನಿವೃತ್ತ ಯೋಧರಾಗಿರುವಂತಹ ಶ್ರೀ ಪಿ ಕೆ ದಯಾನಂದ್ ಪೆರುಮುಂಡ ಪೆರಾಜೆ ಇವರು ಕೂಡ ಸ್ವಾತಂತ್ರ್ಯ ದಿನಾಚರಣೆ ಕುರಿತು ಒಂದೆರಡು ಮಾತನ್ನ ಆಡುತ್ತಾರೆ.
ಬೋಲೋ ಭಾರತ್ ಮಾತಾ ಕಿ ಜೈ. ವಂದೇ ವಂದೇ ವಂದೇ. ಬೋಲೋ ಭಾರತ್ ಮಾತಾ ಕಿ ಜೈ.
ಹಾಗೆಯೇ ಇದರೊಂದಿಗೆ ನಮ್ಮ ಇವತ್ತಿನ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಯಾಗಿರುವಂಥ ಶ್ರೀ ಎ ಟಿ ಕುಸುಮಾಧರ ಅಳಿಕೆಮಜಲು ಸುಳ್ಯ, ರಂಗಕಲಾವಿದರು, ಸಾಮಾಜಿಕ ಕಾರ್ಯಕರ್ತರು ಸುಳ್ಯ, ಇವರು ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಬಗ್ಗೆ ಮಹ ಬಹಳ ಮಹತ್ವದ ಒಂದು ಆ, ಸಂಕ್ಷಿಪ್ತ ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಳ್ಳುತ್ತಾರೆ. ಇದರೊಂದಿಗೆ ಶ್ರೀಮತಿ ಜಯಶ್ರೀ ಕೆ, ಮೇಲ್ವಿಚಾರಕರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸುಳ್ಯ ವಲಯ, ಇವರು ಕೂಡ ತಮ್ಮ ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಳ್ಳುತ್ತಾರೆ.
ಸ್ನೇಹಿತರೆ, ಇದರೊಂದಿಗೆ ಶ್ರೀಮತಿ ಶೀಲಾವತಿ ಯಶೋಧರ ಪೆರುಮುಂಡ, ಅಧ್ಯಕ್ಷರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಲ್ಲಪ್ಪಳ್ಳಿ ಒಕ್ಕೂಟ, ಇವರು ಕೂಡ ಆ, ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯ ಮಹತ್ವದ ಬಗ್ಗೆ ಮಾತನಾಡುತ್ತಾ ಜೊತೆ ಜೊತೆಗೇನೆ ಹೆಣ್ಣು ಮಕ್ಕಳ ಒಂದು ಸ್ವಾತಂತ್ರ್ಯದ ಬಗ್ಗೆನೂ ಕೂಡ ಆ, ಸಂಕ್ಷಿಪ್ತ ಮಾಹಿತಿಯ ಮಾಹಿತಿಯನ್ನು ಕೊಡುತ್ತಾ ನಮ್ಮ ಹೆಣ್ಣು ಮಕ್ಕಳಲ್ಲಿ ಇನ್ನಷ್ಟು ಧೈರ್ಯವನ್ನು ಹೆಚ್ಚುಗೊಳಿಸುತ್ತಾರೆ. ಸ್ನೇಹಿತರೆ, ಇದಿಷ್ಟು ಸ್ವಾತಂತ್ರ್ಯ ದಿನಾಚರಣೆಯ ಕುರಿತು ನಮ್ಮ ಅತಿಥಿಗಳ ಮಾತಾಗಿದ್ದು, ಇನ್ನು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಿವೃತ್ತ ಯೋಧರು, ಉಳಿದ ಅತಿಥಿಗಳು, ಹಾಗೆಯೇ ಸಂಘದ ಸರ್ವ ಸದಸ್ಯರು, ಊರ ಮಹನೀಯರು, ಮಹಿಳೆಯರು ಹಾಗೂ ಪುಟಾಣಿ ಮಕ್ಕಳಿಗೂ ಕೂಡ ಮಹಿಳಾ ಸಂಘದ ಖಜಾಂಜಿಯಾಗಿರುವಂತಹ ಶ್ರೀಮತಿ ವನಿತಾ ಹರೀಶ್ ಇವರು ಸಂಘದ ಸರ್ವ ಸದಸ್ಯರ ಪರವಾಗಿ ತುಂಬು ಹೃದಯದ ಧನ್ಯವಾದವನ್ನು ತಿಳಿಸುತ್ತಾರೆ. ಸ್ನೇಹಿತರೆ, ಇದರೊಂದಿಗೆ ಕಾರ್ಯಕ್ರಮ ಇನ್ನೇನು ಮುಗಿಯಿತು, ಆದರೂ ಇನ್ನೂ ಸ್ವಲ್ಪ ಬಾಕಿ ಇದೆ ಎನ್ನುವ ಮಾತಿನಂತೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಅತಿಥಿಗಳಿಗೆ ಸ್ಮರಣಿಕೆಯನ್ನು ಕೊಟ್ಟು ಗೌರವಿಸಲಾಯಿತು. ಕಾರ್ಯಕ್ರಮದ ಕೊನೆಯ ಹಂತವಾಗಿ ಸಿಹಿಯನ್ನು ಹಂಚುವುದರ ಮುಖಾಂತರ ಆದರ್ಶ ಸಾಂಸ್ಕೃತಿಕ ಮತ್ತು ಕ್ರೀಡಾ ಸಂಘ ಪೆರುಮುಂಡ ಕಲ್ಲಪಳ್ಳಿ ಹಾಗೆಯೇ ಆದರ್ಶ ಮಹಿಳಾ ಸಂಘ ಪೆರುಮುಂಡ ಕಲ್ಲಪಳ್ಳಿ ಇವರ ಒಂದು ಜಂಟಿ ಆಯೋಗದಲ್ಲಿ ನಡೆಸಿರುವಂತಹ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಹಬ್ಬವನ್ನು ಅತ್ಯಂತ ಚಂದವಾಗಿ ಮುಕ್ತಾಯಗೊಳಿಸಲಾಯಿತು. ಹಾಗೆಯೇ ಸ್ನೇಹಿತರೆ, ಇವತ್ತಿನ ನಮ್ಮ ಹಬ್ಬದ ಆಚರಣೆಯ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಬ್ಸ್ ಸಪೋರ್ಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.